ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ನಾನಿವತ್ತು ನಿಮಗೆ 10,000ಕ್ಕಿಂತ ಮೇಲ್ಪಟ್ಟ ಮರಿಗಳು ಯಾವ ರೀತಿ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ, ನೋಡಿ ಬನ್ನಿ. ಹೆಂಗಣ್ಣ ರೇಟ? ಹೆಂಗೆ ಕೇಳ್ತಾವ್ರವರು?
ಅವರು 10 ಕೇಳಾಕತ್ತಾರ.
10. ನೀವು
10.5 ಅಂತೀವಿ.
ಅಷ್ಟುನಾ?
ಎಲ್ಲ
10 ಮರಿಗಳು 10,000 ಹಂಗೆ ಕೇಳ್ತಾರ, ನೋಡ್ಕೊಳ್ಳಿ. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮಗೆ ವಿಡಿಯೋಗೊಂದು ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಬನ್ನಿ, ಮುಂದೆ ಯಾವ ರೀತಿ ರೇಟ್ ಹೇಳ್ತಾರೆ ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಎಂತ ಕೇಳ್ತಾರಾ? ಕೇಳ್ತಾರನಪ್ಪ? ಹೆಂಗೆ ಕೇಳ್ತಾರೆ ಯಜಮಾನ?
11, 11.5.
11, 11.5. ನೀವು ಹೆಂಗಂದಿರಿ ರೇಟು?
ನಾವು 12, 12.5 ಕೊಡ್ಬೇಕು.
12,000, 12,000, 12.5 ಅಂದಿರಿ. ಕೊಡೋದು ಲಾಸ್ಟ್ ನಿಮ್ದು?
ಕೊಡೋದು 12.5 ಆದ್ರೆ ಕೊಡ್ಬೇಕು.
12.5 ಕೊಡೋರು. ಸಾಕಿದ್ದಾ?
ಹ್ಞೂ, ಸಾಕಿದ್ವಿ.
ಎಷ್ಟು ತಿಂಗಳ ಸಾಕಿರಿ ಯಜಮಾನ್ರೆ?
4 ತಿಂಗಳು ಸಾಕಿದ್ವಿ.
4 ತಿಂಗಳ.
8,000 ರೂಪಾಯಿ, 8,500 ರೂಪಾಯಿ ಒಂದೊಂದು ಹೋಗಿದ್ವಿ.
8,500 ಕೊಟ್ಟು ಒಂದೊಂದು ತೊಗೊಂಡೋಗಿದ್ದೀರಿ.
ತಗೊಂಡೋಗಿ.
4 ತಿಂಗಳ ಸಾಕಿರಿ. ಯೂಟ್ಯೂಬ್ ಚಾನಲ್ ಹಾಗೆ ಯಜಮಾನ, ಅಂದರೆ ರೈತರಿಗೆ ರೇಟ್ ಗೊತ್ತಾಗಲ್ಲ, ಯಾವ ರೀತಿ ರೇಟ್ ಇರುತ್ತೆ ಮರಿಗಳದಂತ ತೋರಿಸ್ಕೊಡೋಕ್ಕೆ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಅದಕ್ಕೆ ಹಾಕ್ತೀನಿ ವಿಡಿಯೋ. ನಡೀತದೆ ಹಾಕಿದ್ರೆ ರೈತರಿಗೆ ರೇಟ್ ಗೊತ್ತಾಗತ್ತೆ
ನಾವೇ ಕಾಳು ಮಾಡ್ಕೊಂಬಂದಿಲ್ಲ, ಕಾಕ್ ಮಾಡ್ಕೊಂಬಂದಿಲ್ಲ, ದುನಿಯಾದಲ್ಲಿ ಹಾಕಿ.
ಅಲ್ಲ? ಹಾಂ, ಹಂಗಂದ್ರೆ ರೇಟ್ ಗೊತ್ತಾಗಬೇಕು ರೈತರಿಗೆ, ಸಾಕೋರಿಗೆ ಯಾವ್ಯಾವ ರೀತಿ ಇರುತ್ತೆ ಮರಿಗಳ ರೇಟ್ ಅಂತ ತಿಳಿಸ್ಕೊಡ್ತೀನಿ ಯಜಮಾನ ಅದರಿಂದ. ಓಕೆನಾ? ಹೆಂಗೆ ತೊಗೊಂಡ್ರಿ ಅಣ್ಣ ಇವನು ಜೋಡಿ ಹೆಂಗೆ?
26 15.
ಮೂರು ತೊಗೊಂಡಿದ್ದೀರಾ ನೀವು? ಸಾಕೋದಾಗ ಅಣ್ಣ ದೇವರಿಗೆ? ಹಾಂ ಹಾಂ. ಹೆಂಗಣ್ಣ ಕೇಳ್ತಾರಣ್ಣ?
14,000 ರೂಪಾಯಿ ಕೇಳಕತ್ತಿ.
14,000 ಹಂಗೆ. ನೀವು ಹೆಂಗ?
ನಾವು 14,000 ಅಂತ ಕೇಳ್ತೀವಿ, ಅವ್ರು ಬರೀ 11, 12 ಹಿಂಗೈತೆ. ಭಾಳ ಸಸ್ತ.
ಭಾಳ ಸಸ್ತಾ ರೇಟ್.
ಹಾಂ, ಅವಾಗಿನಂಗಿಲ್ಲ.
ಅವ್ರು 11,000 ಕೇಳ್ತಾರೆ. ಎಷ್ಟು ದೊಡ್ಡ ಮರಿಗಳನ್ನ?
11, 8,000, 7,000 ಈ ಥರ ಐತೆ.
ಹಾಂ ಹಾಂ, ದೊಡ್ಡ.
ನಾವು 14,000 ಅಂತ ಗಟ್ಟಿಡ್ತೀವಿ.
ಹೌದಣ್ಣ, ದೊಡ್ಡ ಮರಿ ಇದಾವಣ್ಣ ಅಲ್ಲ?
ಎಲ್ಲ ದೊಡ್ಡ ಮರಿ ಅಣ್ಣ ಇರೋದು, ಯಾವ ಸಣ್ಣ ಮರಿ ಯಾವ ಇಲ್ಲ.
ಹ್ಞೂ.
ಇಲ್ಲಿ ಮೇಯ್ಸಿದ್ದೆಲ್ಲ ಲಾಭ ಎಲ್ಲ.
ಇಷ್ಟು ಕಡಿಮೆ ಕೇಳಿದ್ರೆ ಹೆಂಗೆ ಕೊಡ್ತಾರಣ್ಣ ಯಾರಾದ್ರೂ?
ಇಷ್ಟು ಮೇಯ್ಸಿ ಕಾಳು ಕಡಿ ಹಾಕಿ ಎಲ್ಲ ಮೇವು ತಂದು ಕಾಜು ಮಾಡಿ ಅವಕ್ಕೆ.
ಹಾಂ ಹಾಂ ಅಣ್ಣ.
ಈಗ ನೋಡಿದ್ರೆ ಇಲ್ಲಿ ತಂದಾಗ ಅಡ್ಡ ದುಡ್ಡು ಅಡ್ಡ ದುಡ್ಡು ಕೇಳ್ತಾರೆ. ನಾ ತಗೊಳಕ್ ಹೋದ್ರೆ ನೋಡಿ ಅದ ಹೆಂಗ್ ಇತ್ತು ರೇಟ್.
ಹಾಂ, ನಾವು ತೊಗೊಳಕ್ ಹೋದ್ರೆ ಜಾಸ್ತಿ ಹೇಳ್ತಾರೆ ರೇಟು, ಇಲ್ಲಾಂದ್ರೆ ಕಡಿಮೆ ಕೇಳ್ತಾರೆ.
ಹಾಂ
ಎಷ್ಟಣ್ಣ ಟೋಟಲ್? 10?
ಹಾಂ, ಟೋಟಲ್ 11
11 ಮರಿಗಳು.
ಟೋಟಲ್ 11 ಮರಿ ನೋಡಪ್ಪ.
ಇದು ಯೂಟ್ಯೂಬಿಗೆ ಅಣ್ಣ, ಪಶು ಮಿತ್ರ ಅಂತ ಚಾನಲ್ ಐತಾ?
ಹಾಂ ಹಾಂ, ಹಾಕ್ ಹಾಕು ಹಾಕ್ ಹಾಕ್.
ಪಶು ಮಿತ್ರ. ಹಾಂ, ವಿಡಿಯೋ ಹಾಕ್ತೀನಿ ಅದಕ್ಕೆ ಅಣ್ಣ.
ಹೆಂಗೆ ಯಜಮಾನ ಕೇಳ್ತಾರಾ?
ಹಾಂ,
ಹೆಂಗೆ ಕೇಳ್ತಾರ ಸಾವ್ಕಾರ?
14.5 ಹಂಗೆ ಕೇಳ್ತಾರೆ.
ನೀವು ಹೆಂಗಂದ್ರಿ ರೇಟ್?
ಹಾಂ, 17.5 ಹೇಳೀನಿ.
17.5 ಹಂಗೆ. ಎಷ್ಟು ಕರ ಬಿಡೋರು ಈಗ?
16.5.
16.5 ಬಿಡೋರು.
ಅಯ್ಯೋ ಕೇಳ್ತ ನಾವು ಕರೀಲ್ಲ, ನಾವು 14 ವಿಡಿಯೋ ಮಾಡ್ತಾನೆ.
ಇಲ್ಲಣ್ಣ, ಯೂಟ್ಯೂಬಿಗೆ ಹಾಕಿ ವಿಡಿಯೋ ಮಾಡೋದು.
ಹಾಕ್ ಯೂಟ್ಯೂಬ್.
ನಿಮ್ದಣ್ಣ ಮರಿಗಳು?
ಹಾಂ, ನಮ್ಮಣ್ಣ.
ಹೆಂಗಂದ್ರಿ ರೇಟ್ ಅಣ್ಣ?
14 ಹಂಗೆ.
14.5 ಹಂಗೆ. ಕೊಡೋದು?
13.5 ಯಾರು ಕೊಡ್ತೀವಿ?
13 ಕೊಟ್ಬಿಡ್ತೀರಿ ಲಾಸ್ಟ್. ಇಲ್ಲಣ್ಣ, ಇದು ರೈತರಿಗೆ ಗೊತ್ತಾಗಲ್ಲ ರೇಟು, ತೊಗೊಳಕ್ ಬರ್ತಾರಾ? ಈಗ 14,000 ನೀವು ಒಂದಿರಿ ರೇಟ್, ಅದನ್ನ 11,000 ಕೇಳಿದ್ರೆ ಎಕ್ಸ್ಟ್ರಾ ಆಗತ್ತೆ ಹೇಳಿ ನೀವು.
2,000 ಲಕ್ಷ.
2,000 ಲಕ್ಷಣ ಅಲ್ಲ. ಅದಕ್ಕೆ ಕರೆಕ್ಟಾಗಿ ರೇಟ್ ಏನಿರುತ್ತೆ ಮಾರ್ಕೆಟಲ್ಲಿ ವಾರ ವಾರ ಅಪ್ಡೇಟ್ ಕೊಡ್ತೀನಿ ನಾನು ಯೂಟ್ಯೂಬ್ ಚಾನಲಲ್ಲಿ. ಅವ್ರು ನೋಡಿದವರು ಬರ್ತಾರೆ, ಕರೆಕ್ಟಾಗಿ ರೇಟ್ ಕೇಳ್ತಾರೆ ಅಣ್ಣ. ಅದಕ್ಕಂತ ನಮ್ಮ ಚಾನಲ್ ಮಾಡಿದ್ದೀನಿ ಅಣ್ಣ.
ಆಯ್ತಣ್ಣ, ಕೊಡ್ತೀವಣ್ಣ 13.5 ಕೊಡ್ತೀವಿ.
ಸರಿ ಅಣ್ಣ. ಹಾಂ ಅಣ್ಣ.
ನೀನ್ ಹೇಳ್ದತ್ತ ನಾನು ಹೇಳ್ದೆ ವ್ಯಾಪಾರ, ನೀನ್ ನಾನು ಹೇಳ್ದೆ ವ್ಯಾಪಾರ, ನಾನಲ್ಲ ವ್ಯಾಪಾರ.
ಹೆಂಗಂದ್ರಿ ಜೋಡಿ? ತಗೊಳಕಲ್ಲ, ಯೂಟ್ಯೂಬ್ ಚಾನಲ್ ಹಾಕೋದು ವಿಡಿಯೋ.
22,000 ಅಣ್ಣ.
22,000 ಹಂಗಣ್ಣ.
22,000.
ಎಷ್ಟು ಕೇಳ್ತಾರಣ್ಣ ರೇಟು?
ಇವಾಗ 18.5 ಕೇಳಕತ್ತೀರಣ್ಣ.
18.5 ಹಂಗೆ ಜೋಡಿನ.
ಹಾಂ, ಜೋಡಿ 18.5 ಕೇಳಕತ್ತೀರ.
ಎಷ್ಟಕ್ಕೆ ಬಿಡ್ಬೇಕಂದ್ರಣ್ಣ ಇವು ನಿಮ್ಮದು ಲಾಸ್ಟು?
ನಾವು 19, 19.5 ಬಂದರೆ ಬಿಡ್ಬೇಕಂತ ಮಾಡೀವಿ.
19, 19.5.
ಹಾಂ
ಒಂದು 8 ತಿಂಗಳು ಮರಿ ಅಣ್ಣ ಇವು?
ಹಾಂ, ಒಂದು 8 ತಿಂಗಳ ಮರಿ.
ನೀವು ಸಾಕಕ್ಕೆ ತೊಗೊಂಡೋಗಿದ್ರಾ?
ಹಾಂ, ನಾವು 7,200 ರೂಪಾಯಿ ಕೊಂತಂದಿದ್ವಿ.
ಎಷ್ಟಕ್ಕೆ ತೊಗೊಂಡಿದ್ರಣ್ಣ ರೇಟು? ಒಂದೊಂದು ಎಷ್ಟು?
ಹಾಂ,
ಒಂದು 2 ತಿಂಗಳು ಸಾಕಿರಣ್ಣ?
ಇಲ್ಲ, ಒಂದು 4 ತಿಂಗಳ ಆಯ್ತು.
4 ತಿಂಗಳ ಸಾಕಿದ್ದೀರಾ. ಯೂಟ್ಯೂಬ್ ವಿಡಿಯೋ ಹಾಕಿದ್ರೆ ನಡೀತಿದ್ದಲ್ಲ ಅಣ್ಣ?
ಹಾಂ ಅಣ್ಣ, ಹಾಕ್ರಿ ಅಣ್ಣ.
ನಡೀತಿದ್ರ.
ಹಾಂ
ಪಶು ಮಿತ್ರ ಅಂತ ಚಾನಲ್ ಅಣ್ಣ, ಅದರಲ್ಲಿ ಯಾವುದೇ ರೀತಿ ಪ್ರತಿ ವಾರ ಯಾವ್ಯಾವ ರೇಟ್ ಇರುತ್ತೆ ಮರಿಗಳದಂತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಹಾಂ ಅಣ್ಣ,
ಅಂದರೆ ರೈತರಿಗೆ ಗೊತ್ತಾಗತ್ತಲ್ವ ಯಾವ ರೀತಿ ರೇಟ್ ಇದೆ ಅಂತ. ಇವತ್ತಂದ ಮೋಸ ಹೋಗ್ಬಾರ್ದು ರೈತರು, ಅದಕ್ಕಂತಾನೆ ವಿಡಿಯೋ ಮಾಡ್ತಿರೋದಣ್ಣ.
ಅಣ್ಣ ಅಣ್ಣ, ಹೌದು ಹೌದು. ಹಾಂ, ಓಕೆ ಅಣ್ಣ, thanks.
ಸರಿ ಅಣ್ಣ.
ಶಬಾಷ್. ಏನೇ ಮಾಡ್ಕೊಳಪ್ ನೀನು?
ಯೂಟ್ಯೂಬಿಗೆ ಅಣ್ಣ ಪಶು ಮಿತ್ರ ಅಣ್ಣ ಚಾನಲ್, Pashu Mitra 306. Pashu Mitra ಅಂತ ಹೊಡಿ ಅಣ್ಣ, ಬರ್ತದೆ ಅಲ್ಲಿ. ಇಲ್ಲಿ ತೋರಿಸ್ತೀನಿ ಅಣ್ಣ.
ಏನ್ ವಿಡಿಯೋ ಮಾಡ್ತೀಯಪ್ಪ? ನಮ್ಮ ವಿಡಿಯೋ ಮಾಡ್ಬೇಡ ನೀನ. ಮತ್ತೆ ವಾಟ್ಸಪ್ ಗಿಟ್ಸಪ್ ಹಾಕಿ ಮುಂದಕ್ಕೆ
ಇಲ್ಲಿ ತೋ ಯಜಮಾನ, ಯೂಟ್ಯೂಬ್ದಾಗ ಬಿಡ್ತೀನಿ. ಯೂಟ್ಯೂಬ್ದಾಗ
ಮಾಡ್ಬೇಡ್ರಿಪ್ಪ.
ಎಲೆಕ್ಷನ್ ಮುಗೀತು ಯಜಮಾನ, ಎಲೆಕ್ಷನ್ ಮುಗೀತಾ?
ಎಲೆಕ್ಷನ್ ಹೋಗಿ ಹೋಗಿ ಒಗದ್ ಬಿಟ್ಟು ಮತ್ತೆ ನೀನ
ನಾವ್ ಎಲೆಕ್ಷನ್ ಕ್ಯಾಂಡಿಡೇಟ್ ಅಲ್ಲ ಯಜಮಾನ.
ಏ ಹಂಗ ಮಾಡ್ಬೇಡ್ರಿಪ್ಪ ನೀನು.
ಹೆಂಗಂದ್ರಿ ರೇಟ್ ರೀ ಮಾಲೀಕ್ರ? ರೇಟ್ ಹೆಂಗಂದ್ರಿ?
ರೇಟ
ಹಾ,
ಹೇಳ್ಬೇಡ ಸಕ.
15.5 ಹೆಂಗ ಹೆಂಗ್ ಕೇಳ್ತಾರ?
ಕೇಳ್ತಾರ 14 ಹಂಗೆ ಕೇಳ್ತಾರೆ.
ನೀವು ಎಷ್ಟು ಕರ ಬಿಡೋರ?
ಮಗ 15 ಅಂದ್ರೆ ಬಿಡೋಣ.
15,000 ಬಿಡೋರು, 15,000 ಬಿಡೋರು.
14 ಹಂಗೆ ಕೇಳ್ತಾರ.
ಎಷ್ಟು ಟೋಟಲ್ ಯಜಮಾನ?
13 ಅದ ನೋಡಿ.
13.
ಅವ್ರು ತಗೊಂತಾರ ಮುಂದೆ ಕಳ್ಸಾರ ಅವ್ರ.
ಯೂಟ್ಯೂಬಿಗೆ ವಿಡಿಯೋ ಅಷ್ಟೇ ಕಳಿಸ್ತೀವ್ರಿ ಯಜಮಾನ್ರ.
ಕಳ್ಸಾರ ಅವ್ರು ಅಪ್ಪ.
ಅಂದ್ರ ರೈತರಿಗೆ ಯಾವ್ಯಾವ ರೇಟ್ ಹೆಂಗಿರ್ತಂತ ತಿಳಿಸ್ಕೊಡಕ್ ಅಷ್ಟೇ, ಮರಿಗಳ ರೇಟ್ ಏನಿರ್ತಂತ ತಿಳಿಸ್ಕೊಡೋದಕ್ಕೆ.
ಕಳ್ಸ್ ಕಳ್ಸ್ ಕಳ್ಸ್ರಿ ಅದಕ್ಕೆ.
<laughs> ಹಾ ಯಜಮಾನ, ಹಾ ಯಜಮಾನ್ರ, ವಿಡಿಯೋ ಮಾಡ್ಕತೀನಿ ವಿಡಿಯೋ.
ಏನಾಗೈತಿ ಹೇಳು? ನಾಲ್ಕು ಮಾರಿಗೆ ನೀನು ಇದು ಮಾಡಕ್ ಹೋಗ್ಬೇಡ.
ಏನಪ್ಪಾ ಸಾವುಕಾರ, ಏನಂದಿ ರೇಟ್?
ಇವ್ರದಂತೆ ಪದ ಬರ್ರಿ.
ಆಯ್ತಾ? ಎಷ್ಟು ಕಡೆ? 35,000. ಎಷ್ಟಕ್ಕೆ
ಹಾ,
ಎಷ್ಟಕ್ಕಾಯ್ತಣ್ಣ?
38.
38,000.
ಏ ಏನ್ ಮಾಡಿಲ್ಲ ಏ ಮರ ಯಾವಾಗ ಏ ಗುದ್ದಗಿಲ್ ಹೋಗದ್ರ ಹೇಳಿದ್ ನಾನು ಗುದ್ದದಾರ ಜೋಡಿ ಹಿಡ್ಕೊಂಡವ್ರ ಅಂತಿದ್ದೆ. ಅದಕ್ಕೆ
ಎಷ್ಟು ಕೋಟಿ ಯಜಮಾನ?
38,000
38,000ಕ್ಕೆ. ಎಷ್ಟು ಅಲ್ಲಿ ಮಾಡಿದ್ದ? ಎಷ್ಟು ಅಲ್ಲಿ ಮಾಡಿದ್ದದು?
ಆಯ್ತು, ಬಾಗತ್ತೈತೆ.
ಬಾಯಿ ಒಂದು 3 ವರ್ಷದೈತಾ?
ಹಾಂ, 3 ವರ್ಷ
ಯೂಟ್ಯೂಬ್ ಚಾನಲ್ ಆಗ್ತದೆ ವಿಡಿಯೋ ಅದಕ್ಕೆ.
ಆಯ್ತು ಆಯ್ತು. ಏ ನೋಡ ನೋಡೋಣ, 8ಕ್ಕೆ ಯಾರು ಕೊಡ್ಲಿಲ್ಲ ಅಂತವ 38ಕ್ಕೆ ಇವ್ರು ಅಂತಾರಲ್ಲ ನಮ್ಮ ಮಂದಿ.
ಮರಿ ಮಾತ್ರ
ಎಷ್ಟು ಕೇಳ್ತಾರೆ ಯಜಮಾನ?
21 ಅಂತ ಅವ್ರು, 25 ಕೊಡು ಹೋದ್ ಬಿಡು ಅಂತ ನೋಡು.
ಹಾಂ, 25ರಂಗ. ಒಂದ ಎರಡ?
ಒಂದ.
ಒಂದು ಒಂದ.
ನಾಕ ಅವನು ಬರ್ತಾನ ಮೇಸಕ.
ಅಲ್ಲಲ್ಲ, ಅದೇ ರೇಟಲ್ಲಿ ಒಂದು ಕೇಳ್ತಾರ ಎರಡು ಕೇಳ್ತಾರ ಅಂತ ಕೇಳಿದೆ ಯಜಮಾನ್ ನಾನು. ಹಾಂ,
ಅವನು ಹೋಗಿ ಮೇಸಕ ಗಟ್ಟಿ.
ಏನಂದ್ರೆ ರೇಟ್ ಅಣ್ಣ ಅದು?
27.
27. ಎಷ್ಟು ಕೇಳ್ತಾರೆ?
ಹೇಳಕೈತಾರ, ಕೊಟ್ಟಲ್ಲ.
ಎಷ್ಟು ಕೇಳ್ತಾರಣ್ಣ?
23 ಕೇಳ್ತಾ ಇದ್ರ, ಕೊಟ್ಟಲ್ಲ.
23,000ಕ್ಕೆ. ಎಷ್ಟು, ಒಂದು 2 ವರ್ಷದ ಐತಣ್ಣ ಅದ?
1.5 ವರ್ಷ.
1.5 ವರ್ಷದ.
ಯಾವ ಊರು?
ನಮ್ಮ ಮುದ್ಗಲ್ ಅಣ್ಣ, ಮುದ್ಗಲ್. ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡೋದಕ್ಕಾಗಿ ತಮಗೆಲ್ಲರೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.